മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ತಾವೀಗ ಭವಿಷ್ಯ ಇಪ್ಪತ್ತೊಂದು ಜನ್ಮಗಳಿಗಾಗಿ ಇಲ್ಲಿಯೇ ವಿದ್ಯೆಯನ್ನು ಓದಬೇಕಾಗಿದೆ ಮುಳ್ಳುಗಳಿಂದ ಸುಗಂಧ ಭರಿತ ಹೂಗಳಾಗಬೇಕಾಗಿದೆ ದೈವಿ ಗುಣಗಳನ್ನು ಧಾರಣೆ ಮಾಡಿ ಅನ್ಯರಿಗೂ ಮಾಡಿಸಬೇಕಾಗಿದೆ ಶಿವ ಭಗವಾನು ವಾಚ ತಂದೆ ಮಕ್ಕಳಿಗೆ ತಿಳಿಸ್ತಾರೆ ಮಕ್ಕಳೇ ಇಲ್ಲಿ ಕುಳಿತುಕೊಂಡಾಗ ಕೇವಲ ಶಿವ ತಂದೆಯ ನೆನಪಿನಲ್ಲಿರುವುದಲ್ಲ ಅದು ಕೇವಲ ಶಾಂತಿಯಾಯಿತು ಆದರೆ ಸುಖವೂ ಬೇಕಾಗಿದೆ ಆದ್ದರಿಂದ ನೀವು ಶಾಂತಿಯಲ್ಲಿಯೂ ಇರಬೇಕು ಮತ್ತು ಸ್ವದರ್ಶನ ಚಕ್ರಧಾರಿಯಾಗಿ ರಾಜಧಾನಿಯನ್ನು ನೆನಪು ಮಾಡಬೇಕು ನೀವು ನರನಿಂದ ನಾರಾಯಣ ಅಥವಾ ಮನುಷ್ಯರಿಂದ ದೇವತೆಗಳಾಗೋದಕ್ಕಾಗಿ ಪುರುಷಾರ್ಥ ಮಾಡ್ತೀರಿ ಇಲ್ಲಿ ಭಲೆ ಯಾರಲ್ಲಿ ಎಷ್ಟಾದರೂ ದೈವಿ ಗುಣಗಳಿರಲಿ ಆದರೂ ದೇವತೆಗಳೆಂದು ಹೇಳೋದಿಲ್ಲ ದೇವತೆಗಳಿರುವುದೇ ಸತ್ಯಯುಗದಲ್ಲಿ ಈ ಪ್ರಪಂಚದಲ್ಲಿ ಮನುಷ್ಯರಿಗೆ ಸ್ವರ್ಗದ ಬಗ್ಗೆ ಗೊತ್ತಿಲ್ಲ ನೀವು ತಿಳಿದುಕೊಂಡಿದ್ದೀರಿ ಹೊಸ ಪ್ರಪಂಚಕ್ಕೆ ಸ್ವರ್ಗ ಹಳೆ ಪ್ರಪಂಚಕ್ಕೆ ನರಕವೆಂದು ಹೇಳಲಾಗ್ತದೆ ಇದು ಸಹ ಭಾರತವಾಸಿಗಳಿಗೆ ಗೊತ್ತಿದೆ ಯಾವ ದೇವತೆಗಳು ಸತ್ಯಯುಗದಲ್ಲಿ ರಾಜ್ಯ ಮಾಡುತ್ತಿದ್ದರೋ ಅವರ ಚಿತ್ರಗಳು ಭಾರತದಲ್ಲಿಯೇ ಇದೆ ಇವರು ಆದಿಸನಾಥನ ದೇವಿ ದೇವತಾ ಧರ್ಮದವರಾಗಿದ್ದಾರೆ ಅವರ ಚಿತ್ರಗಳನ್ನು ಹೊರದೇಶಕ್ಕೆ ಪೂಜೆಗಾಗಿ ತೆಗೆದುಕೊಂಡು ಹೋಗ್ತಾರೆ ವಿದೇಶಕ್ಕೆ ಎಲ್ಲಿಗೆ ಹೋಗುತ್ತಾರೆಂದರೆ ಹೋಗಿ ಮಂದಿರಗಳನ್ನು ಕಟ್ಟಿಸ್ತಾರೆ ಪ್ರತಿಯೊಂದು ಧರ್ಮದವರು ಎಲ್ಲಿಗೆ ಹೋದರೂ ತಮ್ಮ ದೇಶದ ಚಿತ್ರಗಳನ್ನೇ ಪೂಜಿಸ್ತಾರೆ ಯಾವ ಯಾವ ಹಳ್ಳಿಗಳಲ್ಲಿ ವಿಜಯ ಪಡೆಯುವರೋ ಅಲ್ಲಿ ಚರ್ಚ್ಗಳನ್ನು ನಿರ್ಮಿಸುತ್ತಾರೆ ಪ್ರತಿಯೊಂದು ಧರ್ಮದ ಚಿತ್ರ ತಮ್ಮ ತಮ್ಮ ಪೂಜೆಗಾಗಿ ಇಟ್ಟುಕೊಂಡಿರ್ತಾರೆ ನಾವೇ ದೇವಿ ದೇವತೆಗಳಾಗಿದ್ದೆವು ಎಂದು ಮೊದಲು ನಿಮಗೂ ತಿಳಿದಿರಲಿಲ್ಲ ತಮ್ಮನ್ನು ಬೇರೆ ಎಂದು ತಿಳಿದು ಅವರ ಪೂಜೆ ಮಾಡುತ್ತಿದ್ದರು ಅನ್ಯ ಧರ್ಮದವರು ಪೂಜೆ ಮಾಡ್ತಾರೆ ನಮ್ಮ ಧರ್ಮಸ್ಥಾಪಕರು ಕ್ರಿಸ್ತನಾಗಿದ್ದಾರೆ ನಾವು ಕ್ರಿಶ್ಚಿಯನ್ನರಾಗಿದ್ದೇವೆ ಅಥವಾ ಬೌದ್ಧಿಯರಾಗಿದ್ದೇವೆ ಎಂದು ಅವರಿಗೆ ತಿಳಿದಿರುತ್ತದೆ ಆದರೆ ಹಿಂದೂಗಳು ಮಾತ್ರ ತಮ್ಮ ಧರ್ಮವನ್ನು ಅರಿತುಕೊಳ್ಳದ ಕಾರಣ ತಮ್ಮನ್ನು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ ಮತ್ತು ದೇವತೆಗಳನ್ನು ಪೂಜಿಸುತ್ತಾರೆ ನಾವು ಆದಿಸನಾಥನ ದೇವಿ ದೇವತಾ ಧರ್ಮದವರು ಎಂಬುದೇ ತಿಳಿದುಕೊಂಡಿಲ್ಲ ನಾವು ನಮ್ಮ ಹಿರಿಯರನ್ನು ಪೂಜಿಸುತ್ತೇವೆಂದು ಹೇಳ್ತಾರೆ ಕ್ರಿಶ್ಚಿಯನ್ನರಾದರೆ ಒಬ್ಬ ಕ್ರೈಸ್ತನನ್ನು ಪೂಜಿಸುತ್ತಾರೆ ಆದರೆ ಭಾರತವಾಸಿಗಳಿಗೆ ಮಾತ್ರ ನಮ್ಮ ಧರ್ಮ ಯಾವುದು ಅದನ್ನು ಯಾರು ಯಾವಾಗ ಸ್ಥಾಪನೆ ಮಾಡಿದ್ದರು ಎಂಬುದೇನೂ ತಿಳಿದಿಲ್ಲ ತಂದೆ ಹೇಳ್ತಾರೆ ಈ ಭಾರತದ ಆದಿಸನಾಥನ ದೇವಿ ದೇವತಾ ಧರ್ಮ ಪ್ರಾಯಲೋಪವಾದಾಗ ನಾನು ಪುನಃ ಸ್ಥಾಪನೆ ಮಾಡಲು ಬರುತ್ತೇನೆ ಈ ಜ್ಞಾನ ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ ತಿಳಿದುಕೊಳ್ಳದೆಯೇ ಭಕ್ತಿ ಮಾರ್ಗದಲ್ಲಿ ಚಿತ್ರಗಳ ಪೂಜೆ ಮಾಡುತ್ತಿದ್ದೀರಿ ಈಗ ನಿಮಗೆ ನಾವು ಭಕ್ತಿ ಮಾರ್ಗದಲ್ಲಿಲ್ಲವೆಂದು ತಿಳಿದಿದೆ ಈಗ ನೀವು ಬ್ರಾಹ್ಮಣ ಕುಲಭೂಷಣರು ಹಾಗೂ ಶೂದ್ರ ಕುಲದವರಲ್ಲಿ ರಾತ್ರಿ ಹಗಲಿನ ಅಂತರವಿದೆ ಇದು ಸಹ ಈ ಸಮಯದಲ್ಲಿಯೇ ನೀವು ತಿಳಿದುಕೊಂಡಿದ್ದೀರಿ ಸತ್ಯಯುಗದಲ್ಲಿ ತಿಳಿದುಕೊಳ್ಳೋದಿಲ್ಲ ಈ ಸಮಯದಲ್ಲಿಯೇ ನಿಮಗೆ ತಿಳುವಳಿಕೆ ಸಿಗ್ತದೆ ತಂದೆ ಆತ್ಮರಿಗೆ ತಿಳುವಳಿಕೆ ನೀಡ್ತಾರೆ ಹಳೆಯ ಪ್ರಪಂಚ ಹಾಗೂ ಹೊಸ ಪ್ರಪಂಚದ ಬಗ್ಗೆ ನೀವು ಬ್ರಾಹ್ಮಣರಿಗೆ ಮಾತ್ರವೇ ತಿಳಿದಿದೆ ಹಳೆಯ ಪ್ರಪಂಚದಲ್ಲಿ ಅನೇಕ ಮನುಷ್ಯರಿದ್ದಾರೆ ಇಲ್ಲಂತೂ ಮನುಷ್ಯರು ಎಷ್ಟು ಹೊಡೆದಾಡ್ತಾ ಜಗಳವಾಡುತ್ತಿರುತ್ತಾರೆ ಇದು ಮುಳ್ಳುಗಳ ಕಾಡಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವು ಸಹ ಮುಳ್ಳುಗಳಾಗಿದ್ದೆವು ಈಗ ತಂದೆ ನಮ್ಮನ್ನು ಹೂಗಳನ್ನಾಗಿ ಮಾಡ್ತಿದ್ದಾರೆ ಮುಳ್ಳುಗಳಾದವರು ಈ ಸುಗಂಧ ಹೂಗಳಾದ ದೇವತೆಗಳಿಗೆ ನಮನ ಮಾಡ್ತಾರೆ ಈ ರಹಸ್ಯವನ್ನು ನೀವೀಗ ತಿಳಿದಿದ್ದೀರಿ ನಾವೇ ದೇವತೆಗಳಾಗಿದ್ದೆವು ನಂತರ ಈಗ ಬಂದು ಸುಗಂಧ ಭರಿತ ಹೂಗಳಾಗಿದ್ದೇವೆ ತಂದೆ ತಿಳಿಸಿದ್ದಾರೆ ಇದು ಡ್ರಾಮಾ ಆಗಿದೆ ಮೊದಲು ಈ ಡ್ರಾಮಾ ಸಿನಿಮಾ ಇತ್ಯಾದಿಗಳು ಇರಲಿಲ್ಲ ಈಗ ಬಂದಿವೆ ಏಕೆ ಬಂದಿವೆ ಏಕೆಂದರೆ ತಂದೆ ನೀವು ಮಕ್ಕಳಿಗೆ ತಿಳಿಸಲು ಸಹಜವಾಗಲಿ ಎಂದು ಈ ವಿಜ್ಞಾನವು ಸಹ ನೀವು ಮಕ್ಕಳೇ ಕಲಿಯಬೇಕಲ್ಲವೇ ಬುದ್ಧಿಯಲ್ಲಿ ಇದೆಲ್ಲ ವೈಜ್ಞಾನಿಕ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗ್ತೀರಿ ಇದು ಸತ್ಯಯುಗಕ್ಕೆ ಕೆಲಸಕ್ಕೆ ಬರುತ್ತದೆ ಪ್ರಪಂಚವೇನೂ ಒಂದೇ ಸಲ ಸಮಾಪ್ತಿಯಾಗೋದಿಲ್ಲ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಿ ನಂತರ ಜನ್ಮ ಪಡಿತಾರೆ ವಿಮಾನಗಳನ್ನು ತಯಾರು ಮಾಡ್ತಾರೆ ಯಾವುದು ಕೆಲಸಕ್ಕೆ ಬರುವ ವಸ್ತುಗಳಿವೆಯೋ ಅವೆಲ್ಲವೂ ತಯಾರಾಗ್ತವೆ ಹಡಗನ್ನು ತಯಾರು ಮಾಡುವವರೂ ಇದ್ದಾರೆ ಅಲ್ಲಿ ಹಡಗುಗಳು ಕೆಲಸಕ್ಕೆ ಬರೋದಿಲ್ಲ ಭಲೆ ಯಾರಾದರೂ ಹಡಗು ಮಾಡುವವರು ಜ್ಞಾನ ತೆಗೆದುಕೊಳ್ಳಲಿ ತೆಗೆದುಕೊಳ್ಳದಿರಲಿ ಆದರೆ ಅವರ ಸಂಸ್ಕಾರ ಕೆಲಸಕ್ಕೆ ಬರೋದಿಲ್ಲ ಅಲ್ಲಿ ಹಡಗುಗಳ ಅವಶ್ಯಕತೆಯೇ ಇರೋದಿಲ್ಲ ಇದು ಡ್ರಾಮಾದಲ್ಲಿಲ್ಲ ಹಾ ವಿಮಾನ ವಿದ್ಯುತ್ ಇತ್ಯಾದಿಗಳ ಅವಶ್ಯಕತೆ ಇರುವುದು ಅದರ ಅನ್ವೇಷಣೆ ಮಾಡ್ತಾ ಇರ್ತಾರೆ ಅಲ್ಲಿಂದ ಮಕ್ಕಳು ಕಲಿದುಕೊಂಡು ಬರ್ತಾರೆ ಇವೆಲ್ಲ ಮಾತುಗಳು ಈಗ ನಿಮ್ಮ ಬುದ್ಧಿಯಲ್ಲಿ ಮಾತ್ರವೇ ಇದೆ ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತೇವೆ ತಂದೆ ನಮಗೆ ಭವಿಷ್ಯ ಇಪ್ಪತ್ತೊಂದು ಜನ್ಮಗಳಿಗಾಗಿ ಓದಿಸುತ್ತಾರೆ ನಾವು ಸ್ವರ್ಗವಾಸಿಗಳಾಗುವುದಕ್ಕಾಗಿ ಪವಿತ್ರರಾಗ್ತಿದ್ದೇವೆ ಮೊದಲು ನರಕವಾಸಿಗಳಾಗಿದ್ದೆವು ಎಂದು ನಿಮಗೆ ತಿಳಿದಿದೆ ಇಂಥವರು ಸ್ವರ್ಗವಾಸಿಯಾದರೆಂದು ಮನುಷ್ಯರು ಹೇಳ್ತಾರೆ ಆದರೆ ನಾವು ನರಕದಲ್ಲಿದ್ದೇವೆ ಎಂದು ತಿಳಿದುಕೊಳ್ಳೋದಿಲ್ಲ ಬುದ್ಧಿಯ ಬೀಗ ತೆರೆಯೋದಿಲ್ಲ ನೀವು ಮಕ್ಕಳಿಗೆ ಈಗ ನಿಧಾನ ನಿಧಾನವಾಗಿ ನಂಬರ್ ವಾರ್ ಪುರುಷಾರ್ಥದನುಸಾರ ಬುದ್ಧಿಯ ಬೀಗ ತೆರೆಯಲ್ಪಡುತ್ತದೆ ಯಾರು ಶ್ರೀಮತದಂತೆ ನಡೆಯುವರೋ ಮತ್ತು ಪತಿತ ಪಾವನ ತಂದೆಯನ್ನು ನೆನಪು ಮಾಡುವರೋ ಅವರ ಬುದ್ಧಿಯ ಬೀಗ ತೆರೆಯಲ್ಪಡ್ ಪಡುವುದು ತಂದೆ ಜ್ಞಾನವನ್ನೂ ಕೊಡ್ತಾರೆ ಮತ್ತು ನೆನಪನ್ನೂ ಕಲಿಸ್ತಾರೆ ಶಿಕ್ಷಕರಲ್ಲವೇ ಅಂದಮೇಲೆ ಶಿಕ್ಷಕರು ಅವಶ್ಯವಾಗಿ ಓದಿಸುತ್ತಾರೆ ಎಷ್ಟು ಶಿಕ್ಷಕರು ಮತ್ತು ವಿದ್ಯೆಯೊಂದಿಗೆ ಯೋಗವಿದೆಯೋ ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಿ ಆ ವಿದ್ಯೆಯಲ್ಲಂತೂ ಯೋಗ ಇದ್ದೇ ಇರ್ತದೆ ನಮಗೆ ಬ್ಯಾರಿಸ್ಟರ್ ಓದಿಸುತ್ತಾರೆಂದು ತಿಳಿದುಕೊಳ್ಳುತ್ತಾರೆ ಇಲ್ಲಿ ತಂದೆಯೇ ಓದಿಸುತ್ತಾರೆ ಆದರೆ ಇದನ್ನೂ ಮರೆತು ಹೋಗ್ತಾರೆ ಏಕೆಂದರೆ ಹೊಸ ಮಾತಲ್ಲವೇ ದೇಹವನ್ನು ನೆನಪು ಮಾಡುವುದು ಬಹಳ ಸಹಜ ಪದೇ ಪದೇ ದೇಹ ನೆನಪಿಗೆ ಬರ್ತದೆ ನಾವಾತ್ಮರಾಗಿದ್ದೇವೆ ಎಂಬುದನ್ನು ಮರೆತು ಹೋಗ್ತಾರೆ ನಾವಾತ್ಮರಿಗೆ ತಂದೆ ತಿಳಿಸ್ತರೆ ನಾವಾತ್ಮರು ಸಹೋದರ ಸಹೋದರರಾಗಿದ್ದೇವೆ ತಂದೆಯಂತೂ ತಿಳಿದುಕೊಂಡಿದ್ದಾರೆ ನಾನು ಪರಮಾತ್ಮನಾಗಿದ್ದೇನೆ ಆತ್ಮರಿಗೆ ಕಲಿಸ್ತೇನೆ ತಾವು ತಮ್ಮನ್ನು ಆತ್ಮರೆಂದು ತಿಳಿದು ಅನ್ಯ ಆತ್ಮರಿಗೂ ಕಲಿಸಿರಿ ಆತ್ಮ ಕಿವಿಗಳಿಂದ ಕೇಳ್ತದೆ ತಿಳಿಸುವವರು ಪರಮಪಿತ ಪರಮಾತ್ಮನಾಗಿದ್ದಾರೆ ಅವರಿಗೆ ಪರಮ ಆತ್ಮನೆಂದು ಹೇಳುವರು ನೀವು ಯಾರಿಗಾದರೂ ತಿಳಿಸುತ್ತೀರೆಂದರೆ ಇದು ಬುದ್ಧಿಯಲ್ಲಿ ಬರಬೇಕು ನನ್ನ ಆತ್ಮದಲ್ಲಿ ಜ್ಞಾನವಿದೆ ನಾನು ಆತ್ಮನಿಗೆ ಇದನ್ನು ತಿಳಿಸುತ್ತಿದ್ದೇನೆ ನಾನು ತಂದೆಯಿಂದ ಹೇಳಿರುವುದನ್ನು ಆತ್ಮರಿಗೆ ತಿಳಿಸುತ್ತೇನೆ ಎಂದು ನೆನಪಿರಲಿ ಇದು ಸಂಪೂರ್ಣ ಹೊಸ ಮಾತಾಗಿದೆ ನೀವು ಅನ್ಯರಿಗೆ ಓದಿಸುತ್ತೀರೆಂದರೆ ದೇಹಿ ಅಭಿಮಾನಿಯಾಗಿ ಓದಿಸುವುದಿಲ್ಲ ಮರೆತು ಹೋಗ್ತೀರಿ ಇದು ಉನ್ನತ ಗುರಿಯಲ್ಲವೇ ಬುದ್ಧಿಯಲ್ಲಿ ನೆನಪಿರಬೇಕು ನಾನಾತ್ಮ ಅವಿನಾಶಿಯಾಗಿದ್ದೇನೆ ನಾನು ಆತ್ಮ ಈ ಕರ್ಮೇಂದ್ರಿಯಗಳ ಮೂಲಕ ಪಾತ್ರವನ್ನು ಅಭಿನಯಿಸುತ್ತೇನೆ ನಾವಾತ್ಮರು ಶೂದ್ರಕುಲದಲ್ಲಿದ್ದೀರಿ ನೀವಾತ್ಮರು ಶೂದ್ರ ಕುಲದಲ್ಲಿದ್ದೀರಿ ಈಗ ಬ್ರಾಹ್ಮಣ ಕುಲದಲ್ಲಿದ್ದೀರಿ ನಂತರ ದೇವತಾ ಕುಲದಲ್ಲಿ ಹೋಗುವಿರಿ ಅಲ್ಲಿ ಪವಿತ್ರವಾದ ಶರೀರ ಸಿಗುವುದು ಆತ್ಮರು ಸಹೋದರ ಸಹೋದರರಾಗಿದ್ದೀರಿ ತಂದೆ ಮಕ್ಕಳಿಗೆ ಓದಿಸುತ್ತಾರೆ ನಂತರ ಮಕ್ಕಳು ಹೇಳ್ತೀರಿ ನಾವು ಆತ್ಮಗಳು ಸಹೋದರರಾಗಿದ್ದೇವೆ ಸಹೋದರರಿಗೆ ಓದಿಸುತ್ತೇವೆ ಆತ್ಮರಿಗೆ ತಿಳಿಸಲಾಗ್ತದೆ ಆತ್ಮವೇ ಶರೀರದ ಮೂಲಕ ಕೇಳಿಸಿಕೊಳ್ಳುತ್ತದೆ ಇವು ಬಹಳ ಸೂಕ್ಷ್ಮ ಮಾತುಗಳಾಗಿವೆ ಸ್ಮೃತಿಯಲ್ಲಿ ಬರೋದಿಲ್ಲ ಅರ್ಧಕಲ್ಪ ನೀವು ದೇಹಾಭಿಮಾನದಲ್ಲಿದ್ದೀರಿ ಈಗ ಈ ಸಮಯದಲ್ಲಿ ದೇಹಿ ಅಭಿಮಾನಿಯಾಗಿರಬೇಕಾಗಿದೆ ತಮ್ಮನ್ನು ಆತ್ಮನಿಶ್ಚಯ ಮಾಡಿಕೊಳ್ಳಿ ಆತ್ಮನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಿ ಆತ್ಮನಿಶ್ಚಯ ಮಾಡಿಕೊಂಡು ಕೇಳಿಸಿಕೊಳ್ಳಿ ಪರಮಪಿತ ಪರಮಾತ್ಮನೇ ತಿಳಿಸ್ತಾರೆ ಆದ್ದರಿಂದ ಹೇಳಿಕೆಯಿದೆ ಆತ್ಮರು ಪರಮಾತ್ಮನಿಂದ ಬಹುಕಾಲ ಅಗಲಿ ಹೋಗಿದ್ದರು ಪರಮಧಾಮದಲ್ಲಂತೂ ಓದುವುದಿಲ್ಲ ಓದಿಸುವುದಿಲ್ಲ ಇಲ್ಲಿಯೇ ಬಂದು ಓದಿಸುತ್ತೇನೆ ಮತ್ತೆಲ್ಲ ಆತ್ಮರಿಗೆ ತಮ್ಮ ತಮ್ಮ ಶರೀರವಿದೆ ಈ ತಂದೆಯಂತೂ ಪರಮ ಆತ್ಮನಾಗಿದ್ದಾರೆ ಅವರಿಗೆ ಶರೀರವೇ ಇಲ್ಲ ಅವರ ಆತ್ಮನ ಆತ್ಮನ ಹೆಸರಾಗಿದೆ ಶಿವ ಈ ಶರೀರ ನನ್ನದಲ್ಲ ನಾನು ಪರಮ ಆತ್ಮನಾಗಿದ್ದೇನೆ ನನ್ನ ಮಹಿಮೆ ಬೇರೆಯಾಗಿದೆ ಎಂದು ತಂದೆಗೆ ಗೊತ್ತಿದೆ ಪ್ರತಿಯೊಬ್ಬರ ಮಹಿಮೆ ಬೇರೆ ಬೇರೆಯಾಗಿರ್ತದೆ ಪರಮಪಿತ ಪರಮಾತ್ಮ ಬ್ರಹ್ಮಾರವರ ಮೂಲಕ ಸ್ಥಾಪನೆ ಮಾಡುತ್ತಾರೆಂದು ಗಾಯನವಿದೆಯಲ್ಲವೇ ಅವರು ಜ್ಞಾನ ಸಾಗರ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ ಸತ್ಯ ಚೈತನ್ಯ ಆನಂದ ಸುಖ ಶಾಂತಿಯ ಸಾಗರನಾಗಿದ್ದಾರೆ ಇದು ತಂದೆಯ ಮಹಿಮೆಯಾಗಿದೆ ಮಕ್ಕಳಿಗೆ ತಂದೆಯ ಸಂಪತ್ತಿನ ಬಗ್ಗೆ ತಿಳಿದಿರುತ್ತದೆ ನಮ್ಮ ತಂದೆಯ ಬಳಿ ಈ ಕಾರ್ಖಾನೆ ಇದೆ ಮಿಲ್ ಇದೆ ಎಂದು ನಶೆ ಇರುತ್ತದೆಯಲ್ಲವೇ ಮಗುವೆ ತಂದೆಯ ಆಸ್ತಿಗೆ ಮಾಲೀಕನಾಗ್ತಾನೆ ಈ ಆಸ್ತಿಯಂತೂ ಒಂದೇ ಬಾರಿ ಸಿಗ್ತದೆ ತಂದೆಯ ಬಳಿ ಯಾವ ಆಸ್ತಿ ಇದೆ ಎಂಬುದನ್ನು ಕೇಳಿದಿರಿ ನೀವಾತ್ಮರು ಅಮರರಾಗಿದ್ದೀರಿ ಎಂದು ಮೃತ್ಯು ಹೊಂದುವುದಿಲ್ಲ ಪ್ರೇಮದ ಸಾಗರರೂ ಆಗಿದ್ದೀರಿ ಈ ಲಕ್ಷ್ಮೀನಾರಾಯಣರು ಪ್ರೇಮ ಸಾಗರ ಆಗಿದ್ದಾರೆ ಎಂದೂ ಪರಸ್ಪರ ಜಗಳವಾಡುವುದಿಲ್ಲ ಇಲ್ಲಂತೂ ಎಷ್ಟೊಂದು ಜಗಳವಾಡ್ತಾರೆ ಪ್ರೇಮದಲ್ಲಂತೂ ಇನ್ನೂ ದುಃಖವಿದೆ ತಂದೆ ಬಂದು ವಿಕಾರವನ್ನು ಬಂದ್ ಮಾಡಿಸ ಮಾಡಿಸುತ್ತಾರೆ ಆಗ ಎಷ್ಟೊಂದು ಪೆಟ್ಟು ತಿನ್ನಬೇಕಾಗ್ತದೆ ತಂದೆ ತಿಳಿಸ್ತರೆ ಮಕ್ಕಳೇ ಪಾವನರಾಗಿರಿ ಆಗ ಪಾವನ ಪ್ರಪಂಚದ ಮಾಲೀಕರಾಗುವಿರಿ ಕಾಮ ಮಹಾಶತ್ರುವಾಗಿದೆ ಅದರಿಂದ ತಂದೆಯ ಬಳಿ ಬಂದಾಗ ತಂದೆ ಹೇಳ್ತಾರೆ ಯಾವುದೆಲ್ಲ ವಿಕರ್ಮ ಮಾಡಿದ್ದೀರೋ ಅದನ್ನು ತಿಳಿಸಿಬಿಡಿ ಆಗ ಹಗುರವಾಗುವುದು ಇಲ್ಲದ ಇದರಲ್ಲಿಯೂ ಮುಖ್ಯವಾದದ್ದು ವಿಕಾರದ ಮಾತಾಗಿದೆ ತಂದೆ ಮಕ್ಕಳ ಕಲ್ಯಾಣಕ್ಕಾಗಿ ಹೇಳ್ತಾರೆ ಹೇ ಪತಿತ ಪಾವನ ಬನ್ನಿ ಎಂದು ತಂದೆಗೆ ಹೇಳ್ತಾರೆ ಏಕೆಂದರೆ ವಿಕಾರದಲ್ಲಿ ಹೋಗುವವರಿಗೆ ಪತಿತರೆಂದು ಹೇಳಲಾಗ್ತದೆ ಈ ಪ್ರಪಂಚವೂ ಪತಿತವಾಗಿದೆ ಮನುಷ್ಯರೂ ಪತಿತರಾಗಿದ್ದಾರೆ ಪಂಚತತ್ವಗಳೂ ಪತಿತವಾಗಿವೆ ಸತ್ಯಯುಗದಲ್ಲಿ ನಿಮಗಾಗಿ ತತ್ವಗಳು ಪವಿತ್ರವಾಗಿರಬೇಕು ಈ ಅಸೂರಿ ಪೃಥ್ವಿಯಲ್ಲಿ ದೇವತೆಗಳ ಛಾಯೆಯೂ ಬೀಳುವುದಿಲ್ಲ ಲಕ್ಷ್ಮಿಯ ಆಹ್ವಾನ ಮಾಡ್ತಾರೆ ಆದರೆ ಇಲ್ಲಿ ಬರಲು ಸಾಧ್ಯವೇ ಬರಬೇಕೆಂದರೆ ಈ ಪಂಚತತ್ವಗಳೂ ಬದಲಾಗಬೇಕು ಸತ್ಯಯುಗ ಹೊಸ ಪ್ರಪಂಚ ಇದು ಹಳೆಯ ಪ್ರಪಂಚವಾಗಿದೆ ಇದು ಸಮಾಪ್ತಿಯಾಗುವ ಸಮಯವಾಗಿದೆ ಇನ್ನೂ ನಲವತ್ತು ಸಾವಿರ ವರ್ಷಗಳಿದೆ ಎಂದು ಮನುಷ್ಯರು ತಿಳಿಯುತ್ತಾರೆ ಅರೆ ಕಲ್ಪದ ಆಯುಷ್ಯೆ ಐದು ಸಾವಿರ ವರ್ಷಗಳು ಅಂದ ಮೇಲೆ ಕೇವಲ ಒಂದು ಕಲಿಯುಗ ನಲವತ್ತು ಸಾವಿರ ವರ್ಷ ಇರಲು ಹೇಗೆ ಸಾಧ್ಯ ಎಷ್ಟೊಂದು ಅಜ್ಞಾನ ಅಂಧಕಾರವಿದೆ ಜ್ಞಾನವಿಲ್ಲ ಭಕ್ತಿ ಬ್ರಾಹ್ಮಣರ ರಾತ್ರಿಯಾಗಿದೆ ಜ್ಞಾನ ಬ್ರಹ್ಮ ಮತ್ತು ಬ್ರಾಹ್ಮಣರ ದಿನವಾಗಿದೆ ಇದು ಈಗ ಪ್ರತ್ಯಕ್ಷದಲ್ಲಿ ನಡೆಯುತ್ತಿದೆ ಏಣಿಯ ಚಿತ್ರದಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸಿದ್ದಾರೆ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚಕ್ಕೆ ಅರ್ಧ ಅರ್ಧ ಭಾಗವೆಂದು ಹೇಳಬಹುದು ಹೊಸ ಪ್ರಪಂಚಕ್ಕೆ ಹೆಚ್ಚು ಸಮಯ ಹಳೆಯ ಪ್ರಪಂಚಕ್ಕೆ ಕಡಿಮೆ ಸಮಯ ಕೊಡುವುದಿಲ್ಲ ಪೂರ್ಣ ಅರ್ಧ ಅರ್ಧ ಭಾಗವಿರುವುದು ಇದರಿಂದ ಕಾಲು ಭಾಗವನ್ನು ಮಾಡಬಹುದು ಒಂದು ವೇಳೆ ಅರ್ಧ ಅರ್ಧ ಭಾಗವೇ ಇಲ್ಲದಿದ್ದರೆ ಕಾಲು ಭಾಗ ಮಾಡುವುದಕ್ಕೂ ಆಗುವುದಿಲ್ಲ ಸ್ವಸ್ತಿಕದಲ್ಲಿ ನಾಲ್ಕು ಭಾಗ ಮಾಡಿದ್ದಾರೆ ನಾವು ಗಣೇಶನೆಂದು ಬರೆಯುತ್ತೇವೆಂದು ಹೇಳ್ತಾರೆ ಈಗ ಮಕ್ಕಳಿಗೆ ತಿಳಿದಿದೆ ಹಳೆಯ ಪ್ರಪಂಚ ವಿನಾಶವಾಗುವುದಿದೆ ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ ನಾವು ನರನಿಂದ ನಾರಾಯಣರಾಗುತ್ತೇವೆ ಕೃಷ್ಣನೂ ಸಹ ಹೊಸ ಪ್ರಪಂಚದವನಾಗಿದ್ದಾನೆ ಕೃಷ್ಣನದ್ದು ಗಾಯನವಾಯಿತು ಕೃಷ್ಣನಿಗೆ ಮಹಾತ್ಮನೆಂದು ಹೇಳ್ತಾರೆ ಏಕೆಂದರೆ ಚಿಕ್ಕ ಮಗುವಾಗಿದ್ದಾನಲ್ಲವೇ ಚಿಕ್ಕ ಮಕ್ಕಳು ಪ್ರಿಯರೆನಿಸುತ್ತಾರೆ ಕಿರಿಯರನ್ನು ಪ್ರೀತಿ ಮಾಡುವಷ್ಟು ಹಿರಿಯರನ್ನು ಮಾಡುವುದಿಲ್ಲ ಏಕೆಂದರೆ ಸತೋಪ್ರಧಾನ ಸ್ಥಿತಿಯಾಗಿರ್ತದೆ ವಿಕಾರದ ದುರ್ಗಂಧವಿರುವುದಿಲ್ಲ ದೊಡ್ಡವರಾದಾಗ ವಿಕಾರಗಳ ದುರ್ಗಂಧವಿರುತ್ತದೆ ಮಕ್ಕಳಿಗೆಂದು ಕುದೃಷ್ಟಿ ಬರಲು ಸಾಧ್ಯವಿಲ್ಲ ಈ ಕಣ್ಣುಗಳೇ ಮೋಸ ಮಾಡುವಂಥದ್ದಾಗಿದೆ ಆದ್ದರಿಂದ ಕಥೆಗಳಲ್ಲಿ ತಮ್ಮ ಕಣ್ಣುಗಳನ್ನೇ ತೆಗೆದಿಟ್ಟಿರ ಎಂದು ತೆಗೆದಿಟ್ಟರೆಂದು ಹೇಳ್ತಾರೆ ಆದರೆ ಇಂತಹ ಯಾವುದೇ ಮಾತುಗಳಿಲ್ಲ ಯಾರೂ ಹೀಗೆ ಕಣ್ಣುಗಳನ್ನು ತೆಗೆಯೋದಿಲ್ಲ ಈ ಸಮಯದಲ್ಲಿ ತಂದೆ ಎಲ್ಲಾ ಜ್ಞಾನದ ಮಾತುಗಳನ್ನು ತಿಳಿಸ್ತಾರೆ ನಿಮಗಂತೂ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ ಆತ್ಮಕ್ಕೆ ಆಧ್ಯಾತ್ಮಿಕ ಜ್ಞಾನ ಸಿಗುತ್ತಿದೆ ಆತ್ಮದಲ್ಲಿಯೇ ಜ್ಞಾನವಿದೆ ನನ್ನಲ್ಲಿ ಜ್ಞಾನವಿದೆ ಎಂದು ತಂದೆ ಹೇಳ್ತಾರೆ ಆತ್ಮಕ್ಕೆ ನಿರ್ಲೇಪವೆಂದು ಹೇಳಲು ಸಾಧ್ಯವಿಲ್ಲ ಆತ್ಮವೇ ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತದೆ ಆತ್ಮ ಅವಿನಾಶಿಯಾಗಿದೆ ಎಷ್ಟು ಚಿಕ್ಕದಾಗಿದೆ ಅದರಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವಿದೆ ಈ ಮಾತನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ ಅವರಂತೂ ಆತ್ಮವೇ ನಿರ್ಲೇಪವೆಂದು ಹೇಳ್ತಾರೆ ಆದ್ದರಿಂದ ತಂದೆ ತಿಳಿಸ್ತರೆ ಮೊದಲು ಆತ್ಮಾನುಭೂತಿ ಮಾಡಿಕೊಳ್ಳಿರಿ ಪ್ರಾಣಿಗಳು ಎಲ್ಲಿ ಎಲ್ಲಿ ಹೋಗ್ತವೆ ಎಂದು ಕೆಲವರು ಹೇಳುತ್ತಾರೆ ಅರೆ ಪ್ರಾಣಿಗಳ ಮಾತನ್ನು ಬಿಡಿ ಮೊದಲು ಆತ್ಮಾನುಭೂತಿ ಮಾಡಿಕೊಳ್ಳಿರಿ ನಾನು ಆತ್ಮ ಹೇಗಿದ್ದೇನೆ ಯಾರಾಗಿದ್ದೇನೆ ತಂದೆ ಹೇಳ್ತರೆ ತಮ್ಮನ್ನೇ ಆತ್ಮನೆಂದು ತಿಳಿದುಕೊಂಡಿಲ್ಲ ಅಂದ ಮೇಲೆ ನನ್ನನ್ನು ಹೇಗೆ ತಿಳಿದುಕೊಳ್ಳುವಿರಿ ಇದೆಲ್ಲ ಸೂಕ್ಷ್ಮ ಮಾತುಗಳು ನೀವು ಮಕ್ಕಳ ಬುದ್ಧಿಯಲ್ಲಿದೆ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವಿದೆ ಅದನ್ನು ಅಭಿನಯಿಸುತ್ತಾ ಇರುತ್ತದೆ ಕೆಲವರು ಹೇಳ್ತಾರೆ ಡ್ರಾಮಾದಲ್ಲಿ ಎಲ್ಲವೂ ನಿಗದಿಯಾಗಿದೆ ಅಂದ ಮೇಲೆ ನಾವು ಪುರುಷಾರ್ಥವಾದರೂ ಏಕೆ ಮಾಡಬೇಕು ಅರೆ ಪುರುಷಾರ್ಥವಿಲ್ಲದೆ ನೀರೂ ಸಿಗೋದಿಲ್ಲ ಡ್ರಾಮಾನುಸಾರ ಎಲ್ಲವೂ ತಾನಾಗಿಯೇ ಸಿಗುವುದು ಎಂದಲ್ಲ ಕರ್ಮವನ್ನಂತೂ ಅವಶ್ಯವಾಗಿ ಮಾಡಬೇಕಾಗಿದೆ ಒಳ್ಳೆಯ ಹಾಗೂ ಕೆಟ್ಟ ಕರ್ಮವಾಗ್ತದೆ ಇದನ್ನು ಬುದ್ಧಿಯಿಂದ ತಿಳಿದುಕೊಳ್ಳಬಹುದು ತಂದೆ ಹೇಳ್ತಾರೆ ಇದು ರಾವಣ ರಾಜ್ಯವಾಗಿದೆ ಇದರಲ್ಲಿ ನಿಮ್ಮ ಕರ್ಮಗಳು ವಿಕರ್ಮಗಳಾಗ್ತವೆ ಸತ್ಯಯುಗದಲ್ಲಿ ವಿಕರ್ಮಗಳಾಗಲು ರಾವಣ ರಾಜ್ಯವೇ ಇರೋದಿಲ್ಲ ನಾನೇ ನಿಮಗೆ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿಸುತ್ತೇವೆ ಅಲ್ಲಿ ನಿಮ್ಮ ಕರ್ಮಗಳು ಅಕರ್ಮಗಳಾಗ್ತವೆ ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮವಾಗ್ತದೆ ಗೀತಾ ಪಾಠಿಗಳು ಸಹ ಎಂದೂ ಇದರ ಅರ್ಥವನ್ನು ಹೇಳ್ತಾರೆ ಅರ್ಥವನ್ನು ತಿಳಿಸುವುದಿಲ್ಲ ಅವರು ಕೇವಲ ಓದಿ ಹೇಳ್ತಾರೆ ಸಂಸ್ಕೃತದಲ್ಲಿ ಶ್ಲೋಕವನ್ನು ಓದಿ ಆಯಾ ಭಾಷೆಗಳಲ್ಲಿ ಅರ್ಥ ಹೇಳ್ತಾರೆ ತಂದೆ ಹೇಳ್ತಾರೆ ಕೆಲ ಕೆಲವು ಶಬ್ದಗಳು ಸರಿಯಾಗಿದೆ ಭಗವಾನು ವಾಚ ಇದೆ ಆದರೆ ಭಗವಂತ ಎಂದು ಯಾರಿಗೆ ಹೇಳಲಾಗ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ ಒಳ್ಳೆಯದು ಮಧುರಾತಿ ಮಧುರ ಆಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ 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 ಧಾರಣೆಗಾಗಿ ಮುಖ್ಯಾಂಶಗಳು ಬೇಹದ್ದಿನ ತಂದೆಯ ಆಸ್ತಿಗೆ ಆತ್ಮ ಮಾಲೀಕನಾಗಿದ್ದೇನೆ ಹೇಗೆ ತಂದೆಯು ಆಸ್ ಶಾಂತಿ ಪವಿತ್ರತೆ ಆನಂದದ ಸಾಗರರಾಗಿದ್ದಾರೆ ಹಾಗೆಯೇ ನಾನು ಆತ್ಮ ಮಾಸ್ಟರ್ ಸಾಗರನಾಗಿದ್ದೇನೆ ಇದೇ ನಶೆಯಲ್ಲಿರಬೇಕಾಗಿದೆ ಡ್ರಾಮಾ ಎಂದು ಪುರುಷಾರ್ಥ ಮಾ ಡ್ರಾಮಾ ಎಂದು ಪುರುಷಾರ್ಥ ಬಿಡಬಾರದು ಕರ್ಮವನ್ನು ಅವಶ್ಯವಾಗಿ ಮಾಡಬೇಕಾಗಿದೆ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನೇ ಮಾಡಬೇಕಾಗಿದೆ ವರದಾನ ಸಮಯದ ಮಹತ್ವಿಕೆಯನ್ನು ತಿಳಿದು ಸ್ವಯಂ ಸಂಪನ್ನರನ್ನಾಗಿ ಮಾಡುವಂತಹ ವಿಶ್ವದ ಆಧಾರ ಮೂರ್ತಿ ಭವ ಇಡೀ ಕಲ್ಪದ ಸಂಪಾದನೆಯ ಶ್ರೇಷ್ಠ ಕರ್ಮರೂಪಿ ಬೀಜವನ್ನು ಬಿತ್ತುವ ಐದು ಸಾವಿರ ವರ್ಷದ ಸಂಸ್ಕಾರಗಳ ರೆಕಾರ್ಡ್ ತುಂಬುವ ವಿಶ್ವ ಕಲ್ಯಾಣ ಅಥವಾ ವಿಶ್ವ ಪರಿವರ್ತನೆಯ ಈ ಸಮಯ ನಡೆಯುತ್ತಿದೆ ಒಂದು ವೇಳೆ ಸಮಯದ ಜ್ಞಾನವುಳ್ಳವರು ಸಹ ವರ್ತಮಾನ ಸಮಯವನ್ನು ಕಳೆದುಕೊಳ್ಳುತ್ತಾರೆ ಅಥವಾ ಬರುವಂತಹ ಸಮಯದ ಮೇಲೆ ಬಿಟ್ಟು ಬಿಡುತ್ತಾರೆ ಆಗ ಸಮಯದ ಆಧಾರದ ಮೇಲೆ ಸ್ವಯಂನ ಪುರುಷಾರ್ಥವಾಯಿತು ಆದರೆ ವಿಶ್ವದ ಆಧಾರ ಮೂರ್ತಿ ಆತ್ಮರು ಯಾವುದೇ ಪ್ರಕಾರದ ಆಧಾರದ ಮೇಲೆ ನಡೆಯುವುದಿಲ್ಲ ಅವರು ಒಂದೇ ಅವಿನಾಶಿ ಆಶ್ರಯದ ಆಧಾರದ ಮೇಲೆ ಕಲಿಯುಗಿ ಪತಿತ ಪ್ರಪಂಚದಿಂದ ದೂರ ಹೋಗಿ ಸ್ವಯಂ ಅನ್ನು ಸಂಪನ್ನರನ್ನಾಗಿ ಮಾಡಿಕೊಳ್ಳುವಂತಹ ಪುರುಷಾರ್ಥ ಮಾಡ್ತಾರೆ ಸುವಾಕ್ಯ ಸ್ವಯಂ ಸಂಪನ್ನರನ್ನಾಗಿ ಮಾಡಿಕೊಂಡಿದ್ದೆಯಾದರೆ ವಿಶಾಲ ಕಾರ್ಯದಲ್ಲಿ ಸ್ವತಃ ಸಹಯೋಗಿಗಳಾಗ್ತಾರೆ ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ವರ್ತಮಾನ ಸಮಯದ ಪುರುಷಾರ್ಥದಲ್ಲಿ ಪ್ರತಿ ಸಂಕಲ್ಪವನ್ನು ಶಕ್ತಿಶಾಲಿಯನ್ನಾಗಿ ಮಾಡಬೇಕಾಗಿದೆ ಸಂಕಲ್ಪವೇ ಜೀವನದ ಶ್ರೇಷ್ಠ ಖಜಾನೆಯಾಗಿದೆ ಇಂತಹ ಖಜಾನೆಯ ಮೂಲಕ ಏನು ಬೇಕಾದರೂ ಎಷ್ಟು ಬೇಕಾದರೂ ಪ್ರಾಪ್ತಿ ಮಾಡಿಕೊಳ್ಳಬಹುದು ಅದೇ ರೀತಿ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸದಾಕಾಲಕ್ಕಾಗಿ ಶ್ರೇಷ್ಠ ಪ್ರಾಲಬ್ಧವನ್ನು ಪಡೆಯಬಹುದು ಇದಕ್ಕಾಗಿ ಒಂದು ಚಿಕ್ಕ ಸ್ಲೋಗನ್ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಯೋಚಿಸಿ ತಿಳಿದುಕೊಂಡು ಮಾಡಬೇಕು ಮತ್ತು ಮಾತನಾಡಬೇಕು ಆಗಲೇ ಸದಾ ಕಾಲಕ್ಕಾಗಿ ಶ್ರೇಷ್ಠ ಜೀವನವನ್ನು ಮಾಡಿಕೊಳ್ಳಬಹುದು ಒಳ್ಳೆಯದು ಇಂದಿನ ಮುರಳಿಯ ಪ್ರಶ್ನೋತ್ತರ ಯಾವ ಮಕ್ಕಳ ಬುದ್ಧಿಯ ಬೀಗ ನಂಬರ್ ವಾರ್ ತೆರೆಯುತ್ತಾ ಹೋಗ್ತದೆ ಯಾರು ಶ್ರೀಮತದಂತೆ ನಡೀತಾ ಇರ್ತಾರೆ ಪತಿತ ಪಾವನ ತಂದೆಯ ನೆನಪಿನಲ್ಲಿರ್ತಾರೆ ವಿದ್ಯೆಯನ್ನು ಓದಿಸುವವರ ಜೊತೆಗೆ ಯಾರ ಬುದ್ಧಿಯೋಗ ಇರುವುದೋ ಅವರ ಬುದ್ಧಿಯ ಬೀಗ ತೆರೆಯುತ್ತಾ ಹೋಗುವುದು ತಂದೆ ಹೇಳ್ತಾರೆ ಮಕ್ಕಳೇ ಅಭ್ಯಾಸ ಮಾಡಿರಿ ನಾವು ಆತ್ಮರು ಸಹೋದರ ಸಹೋದರರಾಗಿದ್ದೇವೆ ತಂದೆಯಿಂದ ಕೇಳ್ತೇವೆ ಆತ್ಮಾಭಿಮಾನಿಯಾಗಿ ಕೇಳಿರಿ ಹಾಗೂ ಅನ್ಯರಿಗೂ ಹೇಳಿರಿ ಆಗ ಬುದ್ಧಿಯ ಬೀಗ ತೆರೆಯುತ್ತಾ ಹೋಗುವುದು ಒಳ್ಳೆಯದು ಓಂ ಶಾಂತಿ